ஒரு இன்சிடென்ட்டு சொல்கிறேன் அப்படின்னு சொல்லும் போது நான் டோர் ஓப்பன் பண்ணி பாருறேன், இவர் தான் பாடுறாரு.
ನೀವು ನೋಡ್ತಾ ಇದ್ದೀರಾ ನಮ್ಮ TV Mysuru, ನಾನು ಸುಬ್ರಹ್ಮಣ್ಯ. ನಾನಿವತ್ತು ಮಾತಾಡೋಕೆ ಬಂದಿರೋವಂಥ ವಿಷಯ ಒಂದಷ್ಟು ಬೇಜಾರಾಗುವಂಥ ಸಂಗತಿ. ಕೇವಲ ತಮಿಳ್ ಇಂಡಸ್ಟ್ರಿಯಲ್ಲಿ ಅಷ್ಟೇ ಅಲ್ಲ, ಕನ್ನಡಿಗರಿಗೂ ತುಂಬ ಬೇಕಾಗಿರುವಂಥ ಹೀರೋ, ಕನ್ನಡದವ್ರಿಗೂ ಕೂಡ ಒಂದು ಸಹಾಯ ಮಾಡ್ತೀನಿ ಅಂತ ಎಲ್ಲ ಹೇಳಿದ್ದಂಥ ಹೀರೋ, ಕನ್ನಡದವ್ರಿಗೂ ಕೂಡ ಒಂದಷ್ಟು ಹೆಲ್ಪ್ ಮಾಡೋದಕ್ಕೆ ಬಂದಿದ್ದಂಥ ಹೀರೋ, ನಮ್ಮ ಮೈಸೂರವ್ರಿಗಂತೂ ತುಂಬಾ ನಂಟು. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ ವಿಶಾಲ್ ಅವ್ರ ಬಗ್ಗೆ. ತಮಿಳ್ ನಟ ವಿಶಾಲ್ ಒಂದು ಟೈಮಲ್ಲಿ ಅವ್ರ ಪ್ರೈಮ್ ಟೈಮಲ್ಲಿ ಇದ್ದಾಗ ದೊಡ್ಡ ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಹಿಟ್ಗಳು, ಬ್ಯಾಕ್ ಟು ಬ್ಯಾಕ್ ಹಿಟ್ ಕೊಟ್ಟಂಥ ನಟ, ತುಂಬ ಫಿಯರ್ಸ್ ಆಗಿ ಆ್ಯಕ್ಷನನ್ನು ಮಾಡಿ ಅವರು ಚಾರ್ಮನ್ನು ಇಟ್ಕೊಂಡಿದ್ದಂಥ ಆ್ಯಕ್ಟರ್ ಅವರು. ಈಗ ಮೊನ್ನೆ ಮದಗಜ ರಾಜ ಅಂತ ಒಂದು ಸಿನಿಮಾದ ಇವೆಂಟ್ಗೆ ಬಂದಿದ್ದಾರೆ ಆ್ಯಕ್ಟರ್ ವಿಶಾಲ್ ಅವರು. ಅದು 2012 ಶೂಟ್ ಆಗಿರುವಂಥದ್ದು. ಅದು ಏನೋ ಕಾರಣಾಂತರಗಳಿಂದ 2012ರಲ್ಲಿ ಶೂಟ್ ಆದರೂ ಕೂಡ ಈಗ ರಿಲೀಸ್ಗೆ ರೆಡಿಯಾಗಿದೆ ಮದಗಜ ರಾಜ. ಮದಗಜ ರಾಜ ಇವೆಂಟ್ಗೆ ಬಂದಾಗ ಆ್ಯಕ್ಟರ್ ವಿಶಾಲ್ ಅವರು ಕೈ ನಡುಗುತ್ತೆ, ತುಟಿ ಮೇಲೆ ಒಂದಷ್ಟು ಗಾಯ ಆಗಿದೆ, ಕತ್ತಲೆಲ್ಲ ಗಾಯ ಆಗಿದೆ, ಫೇಸಲ್ಲಿ ಆ ಚಾರ್ಮ್ ಇಲ್ಲ ವಿಶಾಲ್ ಅವ್ರಿಗೆ, ಏಜ್ ಥರ ಕಾಣ್ತಾ ಇದ್ದಾರೆ. ನಡ್ಕೊಂಡು ಬರ್ತಾರೆ. ನಡ್ಕೊಂಡು ಬರುವಾಗ ನಾವು ನೋಡಿದ ವಿಶಾಲ್ ಅವರ ಇದು, ನಾವು ಸೆಲೆಬ್ರೇಟ್ ಮಾಡಿದ ವಿಶಾಲ್ ಅವರ ಇದು, ಅಥವಾ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ನಿಧನ ಹೊಂದಂಥ ಸಂದರ್ಭದಲ್ಲಿ ಬಂದು ಮಾತಾಡ್ದಂಥ ವಿಶಾಲ್ ಅವರ ಇವರು. ಅಷ್ಟು ಆ್ಯಕ್ಷನ್ ಹೀರೋ ಆಗಿದ್ದ, ಮಾಸ್ ಹೀರೋ ಆಗಿದ್ದ ವಿಶಾಲ್ ಅವ್ರಿಗೆ ಇದ್ದಕ್ಕಿದ್ದಂತೆ ಏನಾಯಿತು, ಯಾವ ಕಾರಣಕ್ಕಿದೆಲ್ಲ ಆಗ್ತಿದೆ ವಿಶಾಲ್ ಅವ್ರಿಗೆ ಅಂತ ನಾವು ಒಂದಷ್ಟು, ನಾವಷ್ಟೇ ಅಲ್ಲ, ಒಂದಷ್ಟು ಜನ ಅವ್ರ ಅಭಿಮಾನಿಗಳು, ಅವ್ರನ್ನ ಪ್ರೀತಿಸುವಂಥವ್ರು, ಸಿನಿಮಾನ ಪ್ರೀತಿಸುವಂಥವ್ರು ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಯಾಕಂದರೆ ಅವರು ಪುನೀತ್ ರಾಜ್ಕುಮಾರ್ ಅವರು ನಿಧನರಾದಾಗ ಕರ್ನಾಟಕಕ್ಕೆ ಬಂದಿದ್ರು. ಆಗ ಮೈಸೂರಿನ ಶಕ್ತಿಧಾಮದಲ್ಲಿರುವಂಥ, ಅಂದರೆ ಶಕ್ತಿಧಾಮದ ಮಕ್ಕಳನ್ನ ಏನು ಪುನೀತ್ ರಾಜ್ಕುಮಾರ್ ಅವ್ರು ನೋಡ್ಕೊಳ್ತಾ ಇದ್ರು, ಅದನ್ನು ನಾನು ನೋಡ್ಕೋತೀನಿ, ಆ ಮಕ್ಕಳ ಜವಾಬ್ದಾರಿ ನನಗೆ ಕೊಡಿ ಅಂತ ಶಕ್ತಿಧಾಮಗೂ ಕೂಡ ಬಂದಿದ್ರು. ಆಗ ಆಸ್ ಎ ಮೀಡಿಯಾ ಪರ್ಸನ್ ನಾವು ಕೂಡ ಹೋಗಿ ಮಾತಾಡ್ಸಿದ್ವಿ ವಿಶಾಲ್ ಅವ್ರನ್ನ, ನೋಡಿದ್ವಿ. ಅವರಲ್ಲಿದ್ದಂಥ ಚಾರ್ಮ್ ಇತ್ತು, ಹೆಲ್ಪ್ ಮಾಡ್ತೀನಿ, ಪುನೀತ್ ರಾಜ್ಕುಮಾರ್ ಅವ್ರು ಮಾಡ್ತಿದ್ದಂಥ ಚಾರಿಟಿಲಿ ಸ್ವಲ್ಪನಾದರೂ ನಾನು ಮಾಡ್ತೀನಿ ಅಂದಾಗ ಆಲ್ಮೋಸ್ಟ್ ಕನ್ನಡಿಗರ ಹೃದಯನೆಲ್ಲ ಗೆದ್ದಿದ್ರು. ಇನ್ನು ಫ್ಲೂಯೆಂಟ್ ಆಗಿ ಕನ್ನಡ ಮಾತಾಡಬಲ್ಲ ನಟ, ಕನ್ನಡನ ಅತಿ ಅದ್ಭುತವಾಗಿ ಮಾತಾಡ್ತಾರೆ. ಅವ್ರ ತಂದೆ ಅಂತೂ ಇನ್ನೂ ಫ್ಲೂಯೆಂಟ್ ಆಗಿ ಮಾತಾಡ್ತಾರೆ. ಇದೆಲ್ಲ ಇದ್ದಾಗ ವಿಶಾಲ್ ಅವ್ರು ನೋಡಿದಾಗ ಕನ್ನಡಿಗರಿಗೆ ಒಂದಷ್ಟು ಬೇಜಾರಾಗುತ್ತೆ. ಅಷ್ಟು ಟಾಪ್ ಹೀರೋ ಆಗಿದ್ದಂಥ ವಿಶಾಲ್ ಅವರು ಕೈ ನಡುಗುತ್ತೆ, ಮೈಕ್ ಹಿಡ್ಕೊಂಡು ಮಾತಾಡುವಾಗ ಈ ರೀತಿ ಅದರುತ್ತೆ, ನಡಿವಾಗ ನಡುಗ್ತಾರೆ, ತುಟಿಲೆಲ್ಲ ಗಾಯ, ಇದೆಲ್ಲ ನೋಡಿದಾಗ ಬೇಜಾರಾಗುತ್ತೆ. ಆದರೆ ಆ್ಯಕ್ಚುಯಲ್ ಆಗಿ ಏನಾಯ್ತು ಅಂತ ಪ್ರಶ್ನೆ ಎಲ್ರಿಗೂ ಕೂಡ ಬರುತ್ತೆ ವಿಶಾಲ್ ಅವ್ರ ಬಗ್ಗೆ. ಆ ವಿಶಾಲ್ ಅವ್ರ ಬಗ್ಗೆ ಬಂದಾಗ ಈಗ ಡಾಕ್ಟರ್ಸ್ ಬುಲೆಟಿನ್ ಅಂತ ಏನು ಹೇಳ್ತಾರೆ, ಡಾಕ್ಟರ್ಗಳು ಹೇಳಿರುವಂಥದ್ದು ವಿಶಾಲ್ ಅವ್ರಿಗೆ ಒಂದಷ್ಟು ದಿನದಿಂದ ವೈರಲ್ ಫೀವರ್ ತಗಲಿದೆ. ವೈರಲ್ ಫೀವರ್ ತಗಲಿರೋದ್ರಿಂದ ಅವ್ರಿಗೆ ಈ ರೀತಿ ಎಲ್ಲ ಆಗ್ತಾ ಇದೆ. ವೈರಲ್ ಫೀವರ್ ಆಗಿರೋದಕ್ಕೆ ಅಷ್ಟೇ ಆಗಿದೆ, ಒಂದು ಸ್ವಲ್ಪ ದಿನ ರೆಸ್ಟಲ್ಲಿದ್ದರೆ, ಬೆಡ್ ರೆಸ್ಟಲ್ಲಿದ್ದರೆ ಅವರು ಅಥವಾ ರಿಕವರಿಲಿದ್ದರೆ ಅವರು ರೆಡಿ ಆಗಿಬಿಡ್ತಾರೆ, ಅವರು ನಾರ್ಮಲ್ ಫಾರ್ಮಿಗೆ ಬರ್ಬೋದು ವಿಶಾಲ್ ಅವರು ಅಂತ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಆದರೆ ನಮ್ಮೆಲ್ಲರ ಪ್ರಶ್ನೆ, ಬರೀ ವೈರಲ್ ಫೀವರ್ಗೆ ಕೈ ನಡುಗುತ್ತಾ ಅಥವಾ ತುಟಿಲೆಲ್ಲ ಗಾಯ, ಕತ್ತಲೆಲ್ಲ ಗಾಯ ಆಗುತ್ತಾ? ಆ್ಯಕ್ಚುಲಾಗಿ ಏನಾದರೂ ಮುಚ್ಚಿಡ್ತಿದಾರ ಡಾಕ್ಟರ್ಸು? ವಿಶಾಲ್ ಅವರ ಅಭಿಮಾನಿಗಳಿಂದ ಟೆನ್ಸ್ಡ್ ಆಗ್ತಾರೆ ಅಭಿಮಾನಿಗಳು ಅಥವಾ ಬೇಜಾರಾಗ್ತಾರೆ, ಈಗ ಆಗೋದಕ್ಕಿಂತ ಇನ್ನೂ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಬೇಜಾರಾಗ್ತಾರೆ ಅಂತ ಏನಾದರೂ ಒಂದಷ್ಟು ಜನ ಅಭಿಮಾನಿಗಳೇನಾದರೂ ನೋವಲ್ಲಿ ಬರ್ತಾರೆ ಅಂತ ಕಾರಣಕ್ಕೆ ಏನಾದರೂ ಮುಚ್ಚಿಡ್ತಿದ್ದಾರಾ? ಇದೆಲ್ಲ ಪ್ರಶ್ನೆಗಳು ಬರುತ್ತೆ. ಇನ್ನು ಅವರು ರೆಸ್ಟಲ್ಲಿದ್ದರು ವಿಶಾಲ್ ಅವರು ಯಾಕೆ ಅಂತ ನೀವು ಕೇಳೋದಾದರೆ, ವಿಶಾಲ್ ಅವರು ಒಂದು ಸಿನಿಮಾ ಶೂಟಿಂಗ್ನಲ್ಲಿ ಬಿದ್ದು ಏಟ್ ಮಾಡ್ಕೊಂಡಿದ್ರು ವಿಶಾಲ್ ಅವರು. ಅದಾದ ಮೇಲೆ ಅವರು ಯಾವುದೇ ಆ್ಯಕ್ಟಿಂಗಲ್ಲಿ ಅಥವಾ ಯಾವುದೇ ಸಿನಿಮಾ ಇವೆಂಟ್ಸಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ವಿಶಾಲ್ ಅವರು ಈಗ ಸದ್ಯಕ್ಕೆ ತೀವ್ರ ಚಳಿ, ಜ್ವರ, ನೆಗಡಿಯಿಂದ ಬಳಲ್ತಾ ಇದ್ದಾರೆ. ವೈರಲ್ ಫೀವರ್ ಅವ್ರನ್ನ ಕಾಡ್ತಾ ಇದೆ ಅಂತ ವೈದ್ಯರು ಮಾಹಿತಿ ನೀಡಿದ್ದಾರೆ. ಆದರೆ ಚಟಪಟ ಅಂತ ಮಾತಾಡ್ತಿದ್ದಂಥ ನಟ ಯಾಕೋ ಈ ಕಾರ್ಯಕ್ರಮದಲ್ಲಿ ವಿಶಾಲ್ ಅವ್ರನ್ನ ನೋಡಿದಾಗ ಹೆಲ್ಪನ್ನು ಮಾಡ್ತೀನಿ ಜನಗಳಿಗೆ, ನಾನು ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಳ್ಳೋ ಅಂಥ ಕೆಲಸಗಳನ್ನ ಮಾಡೋಣ ಅಂತ ಹೇಳಿದಂಥ ವಿಶಾಲ್ ಅವ್ರೀಗ ಯಾಕೆ ಈ ರೀತಿ ಆದರು? ಒಟ್ಟಿನಲ್ಲಿ ವಿಶಾಲ್ ಅವ್ರನ್ನ ನೋಡಿದಾಗ ನಮಗೆ ಬೇಜಾರಾಗುತ್ತೆ. ಅದೇನೇ ಆಗಿದ್ರು ಕೂಡ, ಅವ್ರ ಹೆಲ್ತ್ ಇಶ್ಯೂಸ್ ಏನೇ ಇದ್ರೂ ಕೂಡ ವಿಶಾಲ್ ಅವ್ರದ್ದು ಆದಷ್ಟು ಬೇಗ ರಿಕವರಿ ಆಗಲಿ. ಆ್ಯಸ್ ಎ ಆಡಿಯನ್ ಆಗಿ, ಆ್ಯಸ್ ಎನ್ ಆಡಿಯನ್ಸ್ ಆಗಿ ನೋಡೋದಾದರೆ ವಿಶಾಲ್ ಅವರು ಮತ್ತೆ ಅದೇ ಚಾರ್ಮಿಗೆ ಬರಲಿ. ದೊಡ್ಡ ಆ್ಯಕ್ಷನ್ ಹೀರೋ, ಲವ್ಲಿ ಹೀರೋ ಆಗಿದ್ದಂಥ ವಿಶಾಲ್ ಅವರು ಮತ್ತೆ ಅದೇ ಚಾರ್ಮಿಗೆ ಬಂದು ಕರ್ನಾಟಕದಲ್ಲಿ ಏನೇನು ಚಾರಿಟಿ ಮಾಡ್ತೀನಿ ಅಂದಿದ್ರು ಅದೆಲ್ಲ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಸಿಕ್ಕಲಿ ಅಂತ ನಾವು ಕೇಳ್ಕೊತೀವಿ. ಏನೇ ಇದ್ರೂ ಆದಷ್ಟು ಬೇಗ ವಿಶಾಲ್ ಅವರು ರಿಕವರ್ ಆಗಲಿ. ಎಸ್, ಇದಾಗಿತ್ತು ಇವತ್ತಿನ ವಿಷಯ. ಇದ್ರ ಬಗ್ಗೆ ಮಾತಾಡಬೇಕು ಅನಿಸ್ತು, ಅದಕ್ಕೋಸ್ಕರ ಬಂದು ಅದನ್ನು ಅಡ್ರೆಸ್ ಮಾಡ್ತಾ ಮಾತಾಡಿರುವಂಥದ್ದು. ನೋಡ್ತಾ ಇರಿ ನಮ್ಮ TV Mysuru, ಇದು ನಿಮ್ಮದೇ ಬ್ರ್ಯಾಂಡ್.